ನಾಳೆ ಬೆಂಗಳೂರಿನಲ್ಲಿ RCB ಮತ್ತು ಕೆಕೆಆರ್ ತಂಡಗಳ ನಡುವೆ ಪಂದ್ಯ ನಡೆಯಲಿದೆ. ನಾಳೆ ಕೆಕೆಆರ್ ಎದುರು ನಡೆದಿರುವ ಪಂದ್ಯದಲ್ಲಿ RCB ಗೆಲುವನ್ನು ಕಂಡರೆ ಆಗ ಅಂಕಪಟ್ಟಿಯಲ್ಲಿ RCBಗೆ ದೊಡ್ಡ ಬಂಪರ್ ಲಾಟರಿಯೇ ಹೊಡೆಯಲಿದೆ. ಹಾಗಾದರೆ RCBಗೆ ಹೊಡೆಯಲಿರುವ ಬಂಪರ್ ಲಾಟರಿ ಏನು ಎಂಬುದರ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ನಾಳೆ ಕೆಕೆಆರ್ ಎದುರು ನಡೆದಿರುವ ಪಂದ್ಯದಲ್ಲಿ RCB ಗೆಲುವನ್ನು ಕಾಣುತ್ತದೆ ಅಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೇ ಎಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ನಾಳೆಯಿಂದ IPL season 18 ಪುನರಾರಂಭಗೊಳ್ಳಲಿದೆ. ಪುನರಾರಂಭದ ಮೊದಲ ಪಂದ್ಯದಲ್ಲಿ RCB ಕೆಕೆಆರ್ ತಂಡವನ್ನು ಎದುರಿಸಲಿದೆ. ಕೆಕೆಆರ್ ಎದುರು ನಡೆದಿರುವ ಪಂದ್ಯದಲ್ಲಿ RCB ಗೆಲುವನ್ನು ಕಂಡರೆ ಆಗ RCB season 18ರಲ್ಲಿ ಪ್ಲೇ ಆಫ್ಗೆ ಕ್ವಾಲಿಫೈ ಆದಂತ ಮೊದಲ ತಂಡವೆಂಬ ಹಿರಿಮೆಗೆ ಪಾತ್ರವಾಗಲಿದೆ. ಸಾಧಾರಣವಾಗಿ IPLನಲ್ಲಿ ಪ್ಲೇ ಆಫ್ಗೆ ಯಾವ ತಂಡ ಮೊದಲು ಎಂಟ್ರಿ ಕೊಡುತ್ತದೆಯೋ ಆ ತಂಡವೇ ಚಾಂಪಿಯನ್ ಆಗಿ ಹೊರಹೊಮ್ಮುವ ಸಾಧ್ಯತೆ ಇರುತ್ತದೆ. ಹೀಗಾಗಿ ನಾಳಿನ ಪಂದ್ಯದಲ್ಲಿ ಕೆಕೆಆರ್ ಎದುರು RCB ಗೆಲುವನ್ನು ಕಂಡು ಪ್ಲೇ ಆಫ್ಗೆ ಮೊದಲು ಎಂಟ್ರಿ ಕೊಟ್ಟರೆ ಆಗ RCBಯ ಟ್ರೋಫಿ ಗೆಲುವಿನ ಕನಸಿಗೆ ಇನ್ನಷ್ಟು ಬಲ ಬಂದ ಹಾಗೆ ಆಗುವುದರಲ್ಲಿ ಎರಡು ಮಾತಿಲ್ಲ ಅಂತಾನೆ ಹೇಳಬಹುದಾಗಿದೆ. ಮೇ 8ರಂದು ಪಂಜಾಬ್ ಕಿಂಗ್ಸ್ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ತಂಡ ಗೆಲುವನ್ನು ಸಾಧಿಸಿದ್ದರೆ ಆಗ ಈ ಸೀಸನ್ ಅಲ್ಲಿ ಪಂಜಾಬ್ ಕಿಂಗ್ಸ್ ತಂಡ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಂತ ಮೊದಲ ತಂಡವಾಗುತ್ತಿತ್ತು. ಆದರೆ ಆ ಪಂದ್ಯ ರದ್ದಾದ ಕಾರಣ ಇದೀಗ RCBಗೆ ಮೊದಲು ಪ್ಲೇ ಆಫ್ ಆಗುವುದಕ್ಕೆ ಒಂದು ಉತ್ತಮ ಅವಕಾಶ ಸಿಕ್ಕಿದೆ. ಈ ಅವಕಾಶವನ್ನು RCB ನಾಳಿನ ಪಂದ್ಯದಲ್ಲಿ ಸದುಪಯೋಗವನ್ನು ಪಡಿಸಿಕೊಳ್ಳುತ್ತದೆ ಎಂಬ ನಿರೀಕ್ಷೆಯಲ್ಲಿ RCB ಅಭಿಮಾನಿಗಳಿದ್ದಾರೆ. ಇನ್ನು RCB ಕೆಕೆಆರ್ ಎದುರು ನಡೆದಿರುವ ಪಂದ್ಯದಲ್ಲಿ ಗೆಲುವನ್ನು ಸಾಧಿಸಿದರೆ ಆಗ RCBಗೆ ಸೀಸನ್ 18ರ ಅಂಕಪಟ್ಟಿಯಲ್ಲಿ ಮೊದಲೆರಡು ಸ್ಥಾನದಲ್ಲಿ ಫಿನಿಶ್ ಮಾಡುವುದಕ್ಕೆ ಒಂದು ಉತ್ತಮ ಅವಕಾಶವಿರುತ್ತದೆ. ಅಂಕಪಟ್ಟಿಯಲ್ಲಿ RCB ಮೊದಲೆರಡು ಸ್ಥಾನದಲ್ಲಿ ಫಿನಿಶ್ ಮಾಡಿದರೆ ಆಗ ಫೈನಲ್ಗೆ ಹೋಗುವುದಕ್ಕೆ RCBಗೆ ಎರಡು ಸುವರ್ಣ ಅವಕಾಶಗಳು ಸಿಗಲಿವೆ. ಈ ಕಾರಣದಿಂದಾಗಿ ಕೆಕೆಆರ್ ಎದುರು ನಡೆದಿರುವ ಪಂದ್ಯದಲ್ಲಿ ಒಂದು ಭರ್ಜರಿಯಾದಂಥ ಪ್ರದರ್ಶನ ತೋರಲು RCB ಕೂಡ ಸನ್ನದ್ಧವಾಗಿದೆ ಅಂತಾನೆ ಹೇಳಬಹುದಾಗಿದೆ.